ಸಂಯುಕ್ತ ಆಶ್ರಯದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್, ಬೆಂಗಳೂರು, ಇಲ್ಲಿ ಏನು ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ದೌರ್ಜನ್ಯ ಆಗ್ತಾ ಇದೆ, ಸಾಮಾಜಿಕ ನ್ಯಾಯದಿಂದ ವಂಚಿತರಾಗ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಧ್ವನಿಯನ್ನು ಎತ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ರಿಗೂ ಸಮಾನ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥದ್ದು ಈ ಸಂವಿಧಾನದ ಆಶಯ. ಆದರೆ ಐಐಎಂನಲ್ಲಿ ಇದು ಯಾವುದು ನಡೀತಾ ಇಲ್ಲ ಅಂತಕ್ಕಂಥ ಆರೋಪವನ್ನು ನಮ್ಮ ಯುವ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅದರ ಸಂಪೂರ್ಣ ವಿವರವನ್ನು ನಾವು ನಾಳೆ ನಡೀತಕ್ಕಂಥ ಏನು ಪ್ರತಿಭಟನೆಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಡೀತಿದೆ, ದಾಖಲಾತಿಗಳನ್ನು ಸಹ ನಾವು ಕೊಡ್ತೇವೆ. ಆದ್ದರಿಂದ ಈಗ ಏನು ಐಐಎಂನಲ್ಲಿ ಡೈರೆಕ್ಟರ್ ಇದ್ದಾರೆ, ಅವರು ಸಂವಿಧಾನದ ಆಶಯದಂತೆ ಅವರು ಸೋಷಿಯಲ್ ಜಸ್ಟಿಸ್ ಕೊಟ್ಟಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ನಿಮ್ಮ ಕೈಲಾಗಲ್ವಾ? ಮನೆಗೆ ಹೋಗಿ. ನಮ್ದಿಷ್ಟೇ, ಅಲ್ಲಿ ಯಾರು ಚೇರ್ಪರ್ಸನ್ ಇದ್ದಾರೆ, ಡೈರೆಕ್ಟರ್ ಇದ್ದಾರೆ, ನಿಮ್ಮ ಕೈಲಾಗಿಲ್ಲ ಅಂದರೆ ನೀವು ಮನೆಗೆ ಹೋಗಿ, ಬೇರೆಯವರು ಬಂದು ಮಾಡ್ತಾರೆ ಅದನ್ನು. ಪ್ರಧಾನಮಂತ್ರಿ ಆಗ್ಬೋದು, ಸಿಎಂ ಆಗ್ಬೋದು, ಪಿಎಂ ಆಗ್ಬೋದು, ಯಾರೇ ಆಗ್ಬೋದು, ಸಂವಿಧಾನದ ಆಶಯದ ವಿರುದ್ಧ ಯಾರು ನಡ್ಕೋಬಾರ್ದು. ಅದನ್ನ ವಿದ್ಯಾರ್ಥಿ ಒಂದು ಐಐಎಂನಲ್ಲಿ ಯಾವುದೇ ರಾಜಕೀಯ ಅಲ್ಲಿ ನಡಿಬಾರ್ದು. ನಮಗೆ ಬೇಕಾಗಿರೋದು ಮಕ್ಕಳ ಭವಿಷ್ಯ. ಅವರ ಭವಿಷ್ಯದ ಉಜ್ವಲಕ್ಕಾಗಿ, ಅವರಿಗೆ ನ್ಯಾಯ ಸಿಗೋದಕ್ಕೋಸ್ಕರ ನಾವು ಫ್ರೀಡಂ ಪಾರ್ಕ್ನಲ್ಲಿ ನಾಳೆ ಬೆಳಿಗ್ಗೆ 11 ಗಂಟೆಗೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಬಂದು ತಾವು ಸಹಕರಿಸಬೇಕು ಮತ್ತು ಪ್ರಚಾರ ಮಾಡಿ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸಬೇಕು ಅಂತಕ್ಕಂಥದ್ದನ್ನು ತಮ್ಮಲ್ಲಿ ಮನವಿ ಮಾಡ್ತೇನೆ.
ನಾಳೆ ಪ್ರೊಟೆಸ್ಟ್ ಇದೆ ಫ್ರೀಡಮ್ ಪಾರ್ಕ್ ಹತ್ರ. ಸೊ ಇದು All India OBC Students Association, Doctor B R Ambedkar Association for Engineers, OBC ಫೆಡರೇಶನ್ ಆಫ್ ಇಂಡಿಯಾ, ಈ ಮೂರು ಸಂಘಟನೆಗಳು ಕಲಿತು ನಾಳೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಮುಖ್ಯ ಉದ್ದೇಶ IIM ಬ್ಯಾಂಗ್ಳೂರಲ್ಲಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಬ್ಯಾಂಗ್ಳೂರಲ್ಲಿ
ಲಕ್ಷ್ಮಣ್, ಚೇರ್ చెప్పు.
ರಿಸರ್ವೇಷನ್ಸ್ ಏನಿದೆ ಇದಾವೆ, ಅವು ಗ್ರಾಸ್ ವೈಲೇಷನ್ಸ್ ಆಗ್ತಾ ಇದಾವೆ. 15% ಎಸ್ಸಿಸ್ಗೆ, 7.5% ಎಸ್ಟಿಸ್ಗೆ ಅವ್ರು ಆ್ಯಂಡ್ 27% ಒಬಿಸಿಸ್ಗೆ ರಿಸರ್ವೇಷನ್ಸ್ ಯಾವಾದ್ರೆ ಇದಾವೋ ಅದು ಗ್ರಾಸ್ ವೈಲೇಷನ್ಸ್ ಆಗ್ತಿದ್ದಾವೆ ರಿಕ್ರೂಟ್ಮೆಂಟ್ ಅಲ್ಲಿ. ಹಂಗೆ SC, ST, OBC cells ಇರಬೇಕು ಪ್ರತಿ ಒಂದು ಯೂನಿವರ್ಸಿಟಿದಲ್ಲಿ, ಇನ್ಸ್ಟಿಟ್ಯೂಟ್ದಲ್ಲಿ, ಇನ್ಸ್ಟಿಟ್ಯೂಟ್ ಆಫ್ IIT ಆಗಲಿ, IIM ಆಗಲಿ, ಅಲ್ಲಿ SC, ST, OBC cells ಇರಬೇಕು. ಅಲ್ಲಿ SC, ST, OBC cells ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿಲ್ಲ ಡೈರೆಕ್ಟರ್. ಅದೊಂದು ಗ್ರಾಸ್ ವೈಲೇಷನ್ ಆಗ್ತಾ ಇದೆ. ಹಂಗೆ ಅಲ್ಲಿ ತುಂಬಾ ಪ್ರೊಫೆಸರ್ಸ್ನ, SC, ST, OBC ಸಮಾಜದಿಂದ ಬಂದಿದ್ದ ಪ್ರೊಫೆಸರ್ಸ್ನ, ಅಸೋಸಿಯೇಟ್ ಪ್ರೊಫೆಸರ್ಸ್ನ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ನ ತುಂಬಾ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ತುಂಬಾ ರಿಪೋರ್ಟ್ಸ್ ಇದ್ದಾವೆ, ನ್ಯಾಷನಲ್ ಮೀಡಿಯಾದಲ್ಲಿ ಕೂಡ ಬಂದಿದೆ. ಅವರಿಗೆ ಪ್ರಮೋಷನ್ಸ್ ನಲ್ಲಿ ಹರಾಸ್ಮೆಂಟ್ ಮಾಡ್ತಿದ್ದಾರೆ. ಸಣ್ಣ ಸಣ್ಣ ಇಶ್ಯೂಸ್ಗೆ ಡಿ ಪ್ರಮೋಟ್ ಮಾಡ್ತಿದ್ದಾರೆ, ಪ್ರಮೋಷನ್ ಕೊಟ್ಟು ಡಿಮೋಟೆಡ್ ಮಾಡ್ತಿದ್ದಾರೆ. ಸೊ ಈ IIT institutions, premier institutions ಇದ್ದು ಇಂಥ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಏನಂದ್ರೆ ಇದನ್ನು ಅದು ಅಲ್ಲಿ ಆಗ್ತಾ ಇದೆ. ಅದಕ್ಕೆ ವಿರುದ್ಧ ಸ್ಟೂಡೆಂಟ್ಸ್ ಆರ್ಗನೈಸೇಷನ್ಸ್, ಯೂತ್ ಆರ್ಗನೈಸೇಷನ್ಸ್, ಈ SC, ST, OBC organisations ಎಲ್ಲರೂ ನಾಳೆ ಫ್ರೀಡಂ ಪಾರ್ಕ್ ಅಲ್ಲಿ 10 ಓ ಕ್ಲಾಕ್ ಇಂದ ಬೆಳಿಗ್ಗೆ 1 ಓ ಕ್ಲಾಕ್ ತನಕ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಪ್ರೊಟೆಸ್ಟ್ ಆಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ, ಪ್ರೈಮ್ ಮಿನಿಸ್ಟರ್ಗೆ, ಯೂನಿಯನ್ ಎಜುಕೇಶನ್ ಮಿನಿಸ್ಟರ್ಗೆ, ಹಂಗೆ ಇಲ್ಲಿ ಸಿಎಂಗೆ, ಇವರೆಲ್ಲರೂ ಕೂಡ ನಾವು ಲೆಟರ್ಸ್ ಬರಿತಾ ಇದ್ವಿ. ಸೊ ಈ IIM institute ಅಲ್ಲಿ ಕಂಪಲ್ಸರಿ ಈ SC, ST, OBC cells ಇರಬೇಕು. ಆಮೇಲೆ ಈ ಡೈರೆಕ್ಟರ್ ಯಾರಿದ್ದಾರೆ ಕೃಷ್ಣನ್, ಟಿ ಕೃಷ್ಣನ್ ಅವರು ಇಮಿಡಿಯೇಟ್ಲಿ ರಿಸೈನ್ ಮಾಡಬೇಕು. ಆಮೇಲೆ ಅವರು ಯಾರಾದ್ರೆ ಡಿಪ್ರಮೋಟ್ ಮಾಡಿದ ಪ್ರೊಫೆಸರ್ಸ್ ಇದ್ದಾರೋ ಅವ್ರನ್ನ ಇಮಿಡಿಯೇಟ್ಲಿ ಅವ್ರನ್ನ ರೆಸ್ಯೂಮ್ ಮಾಡಬೇಕು ಆ ಪೊಸಿಷನ್ಸ್ಗೆ. ಈ ಹರಾಸ್ಮೆಂಟ್ ನ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಬೇಕು. ಇದು ಈ ಮೇನ್ ಡಿಮ್ಯಾಂಡ್ಸ್ ಇಂದ ಇದು ನಾಳೆ ಮಾಡ್ತಾ ಇದ್ವಿ. ಇದು IIM Bangalore first time issue ಮೇಲೆ ಮಾಡ್ತಾ ಇದ್ವಿ. ನೆಕ್ಸ್ಟ್ ಎಲ್ಲ IIMs ಅಲ್ಲಿ, IIM Ahmedabad, IIM Kolkata, ಹಂಗಾರೆ IIT Madras, ಇಂಥದ್ರಲ್ಲಿ ಕೂಡ ಈ ರಿಸರ್ವೇಷನ್ ವೈಲೇಷನ್ಸ್ ಇಶ್ಯೂಸ್ ಮೇಲೆ ನಾವು ನಾಳೆ ನೆಕ್ಸ್ಟ್ ಪ್ಲಾನ್ ಆಫ್ ಆಕ್ಷನ್ ಕೂಡ ನಾವು ಡಿಸೈಡ್ ಮಾಡ್ತೀವಿ. ಸೊ ಫಸ್ಟ್ ಇದು IIM ಇಂದ ಸ್ಟಾರ್ಟ್ ಆಗ್ತದೆ. ಪ್ರತಿಯೊಂದು IIM ಅಲ್ಲಿ ಕೂಡ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ಪ್ರತಿಯೊಂದು IIMs ಅಲ್ಲಿ ಈ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್, ಕ್ಯಾಸ್ಟ್ ಹರಾಸ್ಮೆಂಟ್ ಮತ್ತು ಈ ರಿಸರ್ವೇಷನ್ ವೈಲೇಷನ್ಸ್ ಆಗ್ತಾ ಇದಾವೆ. ಅದಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ, ಬ್ಯಾಂಗ್ಳೂರ್ದಿಂದ, IIM ಬ್ಯಾಂಗ್ಳೂರ್ದಿಂದ.
ಇದು ನಾಳೆ ಬೆಳಿಗ್ಗೆ ಎಲ್ಲ ಯೂನಿವರ್ಸಿಟೀಸಲ್ಲಿ, ದೇಶದಲ್ಲಿ ಇದ್ದ ಎಲ್ಲ ಯೂನಿವರ್ಸಿಟಿಗಳಿಗೂ ಮಾಡ್ತೀವಿ. ಹಾಗೆ ಡೆಲ್ಲಿಯಲ್ಲಿ ಕೂಡ ನೆಕ್ಸ್ಟ್ ಮಂತ್ 12th December ಅಲ್ಲಿ SC, ST, OBC organisations ಜೊತೆ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ ಜಂತರ್ ಮಂತರ್ ಅಂತ. ಸೊ ನಾಳೆ ಪ್ರೊಟೆಸ್ಟ್ಗೆ ನೀವೆಲ್ಲ ಬರಬೇಕಂತ, ಪಬ್ಲಿಕ್ ಈ ಇಶ್ಯೂನ ಕವರ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ 3 organisations, All India OBC Students Association, OBC Federation of India ಮತ್ತು Doctor B R. Ambedkar Association for Engineers.
ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ವಂದಿಸ್ತಾ, ಇವತ್ತಿನ ಮಾಧ್ಯಮದ ಏನಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶವನ್ನು ಈಗಾಗಲೇ ನಮ್ಮ ಮುಖಂಡರು, ನಮ್ಮ ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾದ ಮುಖಂಡರುಗಳು ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಏನು ಒಂದು ಮೀಸಲಾತಿಯ ತಾರತಮ್ಯ ಏನು ನಡೀತಾ ಇದೆ, ಆ ಒಂದು ವಿಚಾರವನ್ನು ಇಟ್ಕೊಂಡು ನಾವು ನಾಳೆ ಬೆಳಿಗ್ಗೆ 10:30ಗೆ ಸುಮಾರು 10,000ಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಸೇರಿಕೊಂಡು ಜ್ಞಾನ ಗಂಗೋತ್ರಿ ಸಭಾಂಗಣದಿಂದ ಹೊರಟು ಫ್ರೀಡಂ ಪಾರ್ಕ್ನವರೆಗೂ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸತಕ್ಕಂಥದ್ದು, ಸರ್ಕಾರಕ್ಕೆ ಎಚ್ಚರಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇವತ್ತೇನು ಒಳ ಮೀಸಲಾತಿ ವರ್ಗೀಕರಣ, ಮೀಸಲಾತಿಯಲ್ಲಿ ತಾರತಮ್ಯ ಅನ್ನೋದನ್ನ ತಮಗೆಲ್ಲ ಗೊತ್ತಿದೆ. ಒಳ ಮೀಸಲಾತಿ ವರ್ಗೀಕರಣ ಕಿಚ್ಚನ್ನು ಹಚ್ಚಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಈ ರಾಜ್ಯದಲ್ಲಿ ಒಂದಾದ್ರೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ಶಕ್ತಿ ಆಗ್ತಾರೆ ಅಂತ ಹೇಳಿ ಕೆಲವೊಂದು ಷಡ್ಯಂತ್ರಗಳು ನಡೀತಾ ಇದೆ. ಇವತ್ತು ಶಿಕ್ಷಣ ಸಂಸ್ಥೆಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಇವತ್ತು ಬಹಳಷ್ಟು ನಮಗೆ ಅನ್ಯಾಯಗಳಾಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಾಮಾಜಿಕ ಸಮಾನತೆ, ಸಾಮಾಜಿಕ ನ್ಯಾಯ ಇವತ್ತು ಎಲ್ಲೋ ಒಂದು ಕಡೆ ಅದು ಕುಸಿತಾ ಇದೆ, ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಏನು ನಮ್ಮ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಮೇಲೆ ಇವತ್ತು ದೊಡ್ಡ ಗೂಬೆಯನ್ನು ಕೂರಿಸಿ ಅವರನ್ನ ಅಧಿಕಾರದಿಂದ ಇಳಿಸ್ತಕ್ಕಂಥ ಒಂದು ಕೆಲಸವನ್ನು ನೋಡ್ತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ, ಅವರು ಕೂಡ ಹಿಂದುಳಿದ ವರ್ಗದ ನಾಯಕರು, ಯಾರಿಗೂ ಕೂಡ ಇಷ್ಟ ಇಲ್ಲ ಅವರ ಅಧಿಕಾರದಲ್ಲಿ ಮುಂದುವರಿತಕ್ಕಂಥದ್ದು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಅವರಿಗೆ ಸಾಕಷ್ಟು ಅನುಭವ ಆಗಿರ್ತದೆ. ನಾವಿಲ್ಲಿ ಏನು ಅಂತ ಹೇಳಿದ್ರೆ ಪದೇ ಪದೇ ಮೀಸಲಾತಿಯ ವಿಚಾರವನ್ನ, ಒಳ ಮೀಸಲಾತಿ ಮಾಡ್ತೀವಿ, ವರ್ಗೀಕರಣ ಮಾಡ್ತೀವಿ, ಎಲ್ಲರ ಆರ್ಥಿಕ ಮತ್ತು ಸಾಮಾಜಿಕ ಅವರ ಸ್ಥಿತಿಗತಿಯನ್ನ ಅವರು ಸರಿಯಾದ ಒಂದು ಡಾಟಾವನ್ನು ತೆಗೆದುಕೊಳ್ಳದೆ, ಅವರ ಏನು ವಾಸ್ತು ಸ್ಥಿತಿಗಳನ್ನು ತೆಗೆದುಕೊಳ್ಳದೆ ಏಕಾಏಕಿ ನಾವು ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸ್ತೀವಿ ಅಂತ ಏನು ಹೇಳ್ತಾರೆ, ಅದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ನಾಳೆ ನಾವು ಅದಕ್ಕೆ ಸರಿಯಾದ ನ್ಯಾಯ ಸಿಗದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಮನೆಯೂ ಕೂಡ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸಂಬಂಧಪಟ್ಟಂತಹ ಅವರ ಮುಖಂಡರುಗಳನ್ನ ಕರೆಸಿ, ಹಿಂದುಳಿದ ವರ್ಗದ ನಾಯಕರುಗಳನ್ನ, ಮುಖಂಡರುಗಳನ್ನ, ಬುದ್ಧಿಜೀವಿಗಳನ್ನ, ಸಮಾಜದ ಚಿಂತಕರನ್ನೆಲ್ಲ ಕರೆಸಿಬಿಟ್ಟು ಒಂದು ಸಾಮಾಜಿಕ ನ್ಯಾಯ, ಸರಿಯಾಗಿರ್ತಕ್ಕಂಥ ಒಂದು ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಯಾವುದೇ ಡಾಟಾ ಇಲ್ಲದೆ, ಯಾವುದೇ ವರದಿ ಇಲ್ಲದೆ ನಾವು ಜಾರಿಗೊಳಿಸ್ತೇವೆ, ಯಾವುದೋ ಒಂದು ಸಮುದಾಯದ ಒತ್ತಡವನ್ನ ಅವರ ಮೇಲೆ ಹೇರಿದ ತಕ್ಷಣ ನಾವು ಇದನ್ನು ಜಾರಿಗೆಗೊಳಿಸ್ತೇವೆ ಅನ್ನೋದು ಅದು ಸರಿಯಾದಂಥ ನಿರ್ಧಾರ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸಂಬಂಧಪಟ್ಟಂತಹ, ಇವತ್ತು ನಮ್ಮ ಒಬಿಸಿ ಮಿನಿಸ್ಟರ್ ಶಿವರಾಜ್ ತಂಗಡಗಿ ಇದ್ದಾರೆ, ನಮ್ಮ ಎಚ್.ಸಿ. ಮಹದೇವಪ್ಪನವರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಅವರು ಅಧಿಕಾರಿಗಳನ್ನ ನೇಮಕ ಮಾಡಿ ಎಲ್ಲೆಲ್ಲಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರು ಅವರ ಸ್ಥಿತಿಗತಿ ಹೇಗಿದೆ, ಅವರ ವಾಸ್ತವಾಂಶ ಹೇಗಿದೆ, ಅದನ್ನ ಸ್ಟಡಿ ಮಾಡಿ ಆ ಡಾಟಾವನ್ನು ಕಲೆಕ್ಟ್ ಮಾಡಿ ನಂತರ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಗಳನ್ನು ಅವರು ಜಾರಿಗೊಳಿಸಬೇಕು ಅಂತೇಳಿ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ನಾವು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಾಳೆ ನಡೀತಕ್ಕಂತಹ ಈ ಒಂದು ಹೋರಾಟದಲ್ಲಿ, ಈ ಒಂದು ಚಳುವಳಿಯಲ್ಲಿ ತಾವು ನಮ್ಮ ಮಾಧ್ಯಮದ ಬಂಧುಗಳು ತಾವೆಲ್ಲ ಬರಬೇಕು. ಸದಾ ನಮ್ಮ ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾ ಮತ್ತೆ ನಮ್ಮ ಅಖಿಲ ಭಾರತ ಒಬಿಸಿ ವಿದ್ಯಾರ್ಥಿಗಳ ಸಂಘ, Doctor B R. Ambedkar Association of Engineers ಸಂಘಟನೆ ಇರ್ಬೋದು, ನಮ್ಮ ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾ ಎಲ್ಲ ಸಂಘಟನೆಯ ಸಹಯೋಗದಲ್ಲಿ ಬಹಳ ಉಗ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ.